ನಮಸ್ಕಾರ. ಸಾವಿರ ವರ್ಷ ಇತಿಹಾಸವಿರುವಂತ ಕುಕನೂರಿನ ಮಹಾಮಾಯಿ ದೇವಸ್ಥಾನಕ್ಕೆ ನಾವು ಇವತ್ತು ಬಂದಿದ್ದೀವಿ. ಬನ್ನಿ, ನಿಮ್ಮ ಒಳಗಡೆ ಮೊದಲು ಕರ್ಕೊಂಡು ಹೋಗ್ತೀನಿ. ಇದು ದೇವಾಲಯದ ಮುಂದಿರುವಂತ ಒಂದು ಮಹಾದ್ವಾರ, ಎಂಟ್ರೆನ್ಸ್. ಸ್ನೇಹಿತರೆ, ಇದೇ ಮಹಾಮಾಯಿ ಮಹಾಮಾಯ ದೇವಿಯ ದೇವಸ್ಥಾನ. ಇದು ಕುಕನೂರಿನಲ್ಲಿದೆ. ಕುಕನೂರಿನ ಮೊದಲ ಹೆಸರು ಕುಂತಲಾಪುರ ಅಂತ. ಆ ಮಹಾಮಾಯಿ ದೇವಸ್ಥಾನ ಒಂದು ಇತಿಹಾಸದ ಪ್ರಕಾರ ಹೇಳ್ಬೇಕಾದ್ರೆ, ಮೊದಲು ಮಹಾಭಾರತದಲ್ಲಿ ಆ ಕಾಳಿಕಾದೇವಿ ದೇವಸ್ಥಾನ ಇತ್ತಂತ ಮುಂಚೆ. ಇಲ್ಲಿ ನರಬಲಿ ಎಲ್ಲ ನಡೀತಾ ಇತ್ತಂತೆ. ಈ ದೇವಾಲಯದ ಅಡಿಭಾಗದಲ್ಲಿ ಪ್ರಾಚೀನ ಒಂದು ಒಂದು ದೇವಸ್ಥಾನವಾದಂತ ಕಾಳಿ ಕಾಳಿಕಾದೇವಿ ಮೂರ್ತಿಯನ್ನ ಉದುಗು ಉದು ಉದುಗಿ ಹೋಗಲಾಗಿದೆ ಕಾಲಾನಂತರ. ಆಮೇಲೆ ಪ್ರಸ್ತುತವಾಗಿ ಇದನ್ನ ದೇವಸ್ಥಾನವನ್ನು ಕಟ್ಟಿದಾರ. ಇದಕ್ಕೆ ಸುಮಾರು ಒಂದು ಸಾವಿರ ವರ್ಷದ ಇತಿಹಾಸ ಐತೆ. ಬನ್ನಿ, ದೇವಸ್ಥಾನದ ಒಳಗಡೆ ನಿಮ್ಮನ್ನೆಲ್ಲ ಕರ್ಕೊಂಡು ಹೋಗ್ತೀನಿ. ಮೊದಲಿಗೆ ಮಹಾಮಾಯಿ, ಮಧ್ಯದಲ್ಲಿ ಕ್ಷೇತ್ರ ಪಾಲಕ, ಕೊನೆಯದಾಗಿ ಬನ್ನಿ ಮಹಾಂಕಾಳಿ ದೇವಿ. ಮೂವರನ್ನು ಒಂದೇ ಸ್ಥಳದಲ್ಲಿ ನಾವು ಇಲ್ಲಿ ಕಾಣಬಹುದು. ನಿಮಗೆ ಗರ್ಭಗುಡಿಯಲ್ಲಿ ವಿಡಿಯೋ ಮಾಡಕ್ಕೆ ಅವಕಾಶ ಇದ್ದಿದ್ದಿಲ್ಲ ಜಾಸ್ತಿ. ಮೊದಲಿಗೆ ನಮ್ಮ ಎಡಭಾಗಕ್ಕೆ ಮೊದಲು ಮಹಾಮಾಯಿ ಲಕ್ಷ್ಮಿಯ ಸ್ವರೂಪಳಾಗಿದ್ಲು. ಮಧ್ಯದಲ್ಲಿ ಕ್ಷೇತ್ರ ಪಾಲಕ ವಿಷ್ಣು, ಅವನ ಪಕ್ಕದಲ್ಲಿ ಬನ್ನಿ ಮಹಾಂಕಾಳಿ ದೇವಿ. ಹೀಗೆ ಮೂರು ಶಕ್ತಿಗಳ ಸಂಗಮವಾಗಿ ಈ ಮಹಾಮಾಯಿ ದೇವಾಲಯವನ್ನು ನಿರ್ಮಿಸಲಾಗಿದೆ. ಒಂದು ಶಕ್ತಿ ಪೀಠ ದಕ್ಷಿಣಾಭಿಮುಖವಾಗಿ ಈ ದೇವಾಲಯವನ್ನು ನಿರ್ಮಿಸಲಾಗಿದೆ. ನೋಡ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಎಲ್ ದಕ್ಷಿಣಾಭಿಮುಖವಾಗಿರುವಂತಹ ದೇವಸ್ಥಾನಗಳು ತುಂಬಾ ಪ್ರಸಿದ್ಧವಾಗಿರ್ತವೆ. ಈಗ ಸಾವಿನಂಚಿನಲ್ಲಿ ಸಿಲುಕಿದವ್ರನ್ನ ಬದುಕಿಸುವಂತ ಕ್ಷೇತ್ರಗಳು. ಈಗ ಹನುಮ ನಾವು ಹನುಮನ್ ದೇವಾಲಯ ನೋಡಿರ್ಬೋದು. ಇಲ್ಲಿ ಕುಕನೂರಿನ ಮಹಾ ಮಹಾಮಾಯಿ ದೇವಾಲಯವನ್ನು ಕೂಡ ದಕ್ಷಿಣಾಭಿಮುಖವಾಗಿ ಕೆತ್ತಲಾಗಿದೆ. ಸ್ನೇಹಿತರೆ, ಇತಿಹಾಸದ ಪ್ರಕಾರ ಇಲ್ಲಿ ಚಂದ್ರಹಾಸ ಎಂಬ ರಾಜರು ಈ ದೇವಸ್ಥಾನವನ್ನು ನಿರ್ಮಿಸ್ತಾರ. ಮೊದಲಿಗೆ ಇಲ್ಲಿ ಕಾಳಿದೇವಿ ಮೂರ್ತಿ ಇತ್ತು, ದೇವಾಲಯ ಇತ್ತು. ದಿನಾಲೂ ಪ್ರತಿನಿತ್ಯ ಉಗ್ರ ರೂಪಿಯಾದಂಥ ಕಾಳಿ ಆ ದೇವ ಮನುಷ್ಯರ ನರಬಲಿಗಳನ್ನು ಕೇಳ್ತಾ ಇದ್ಲು. ಆ ದೇವಿಯನ್ನು ಶಾಂತಗೊಳಿಸ್ಬೇಕಂತ ಹೇಳಿ ದಕ್ಷಿಣಮೂರ್ತಿ ಎಂಬ ಮಹರ್ಷಿ ಇಲ್ಲಿ ತಪಸ್ಸನ್ನು ಗೈ ಗೈದಿದ್ದ. ಆ ದೇವಿಯನ್ನು ಶಾಂತಮೂರ್ತಿಯಾಗಿ ಮಾಡಿ ಕಾಲಾನಂತರವಾಗಿ ಆ ಕಾಳಿ ದೇವಾಲಯ ಭೂಗರ್ಭದಲ್ಲಿ ಹುದುಗಿ ಹೋಗಲಾಗಿದೆ ಅಂತ ಹೇಳ್ತಾ ಹೇಳಲಾಗುತ್ತೆ. ಕೆಳಗಡೆ ಏನು ಎರಡು ಕಂಬಗಳು ಕಾಣ್ತಾವಲ್ಲ, ಆ ಒಂದು ಸುತ್ತಲಿನ ದೇವ ದೇವರದ ಬೆಳಕು ಪ್ರಖರತೆ ಕಾಣ್ಲಿ ಅಂತಂದು ಅದ್ರ ಮೇಲೆ ದೀಪಗಳನ್ನು ಹಚ್ಚಿದ್ರಂತೆ ಮುಂಚೆ. ಇತಿಹಾಸದಲ್ಲಿ ಇದು ನಮಗೂ ಕೂಡ ಉಲ್ಲೇಖ ಆಗಿದೆ. ಸ್ನೇಹಿತರೆ, ನವರಾತ್ರಿಯ ದಿನದಲ್ಲಿ ಒಂಬತ್ತು ದಿನ ನವದುರ್ಗೆಯರನ್ನ ಇಲ್ಲಿ ಪೂಜೆ ಮಾಡಲಾಗಿದೆ. ಕೊನೆಯ ಒಂದು ನವರಾತ್ರಿಯ ಕೊನೆಯ ದಿನವಾಗಿ ಮಹಾಮಾಯಿ ದೇವಾಲಯದ ಜಾತ್ರೆಯನ್ನ ಇಲ್ಲಿ ಕೂಡ ವಿಶೇಷವಾಗಿ ಹಮ್ಮಿಕೊಳ್ಳಲಾಗುತ್ತೆ. ಇಲ್ಲಿ ಸಾಕಷ್ಟು ಭಕ್ತರು ಇಲ್ಲಿ ಬರ್ತಾರ. ಕುಕನೂರಿನ ಸುತ್ತಮುತ್ತಲಿನ ಎಲ್ಲಾ ಭಕ್ತರು ಇಲ್ಲಿ ಬರ್ತಾರ. ದೇವಿ ದರ್ಶನ ಮಾಡ್ಕೊಂಡು ದೇವಿ ಕೃಪೆಗೆ ಪಾತ್ರ ಆಗಬೇಕಂತ ತಮ್ಮಲ್ಲಿ ಕಳಕಳಿ ವಿನಂತಿ. ಶ್ರೀರಾಮಚಂದ್ರ ಈಗ ಲಂಕೆಗೆ ಸೇತುವೆ ಕಟ್ಟೋಕ್ಕಿಂತ ಮುಂಚೆ ಏನು ತಮಿಳುನಾಡಲ್ಲಿ ರಾಮೇಶ್ವರ ಏನ್ ಕಾಣ್ತೀವಲ್ಲ, ಅದೇ ತರನಾದ ದೇವಸ್ಥಾನವನ್ನ ನಾವಿಲ್ಲಿ ಕುಕನೂರು ಮಹಾಮಾಯಿ ಟೆಂಪಲ್ ದೇವಸ್ಥಾನದ ಹಿಂದ್ಗಡೆ ಕಾಣಬಹುದು. ಇದು ರಾಮೇಶ್ವರ ಸೇತು ಬಂಧದ ರಾಮೇಶ್ವರ ದೇವಸ್ಥಾನ. ಹಾಗೆ ಸುರಾದ್ರಿಯ ಗುಷ್ಮೇಶ್ವರ ದೇವಸ್ಥಾನ, ಡಾಕಿನಿಯ ಭೀಮಶಂಕರ ದೇವಸ್ಥಾನ. ದೇವಾಲಯದ ಎದುರುಗಡೆ ಒಂದು ಶಿವ ನಂದಿ ಶಿವನಂದಿ, ಇದು ದಾಳಿಕೋರರ ಅಕ್ರಮಕ್ಕೆ ತುತ್ತಾಗಿ ಒಂದು ನಾಶವಾಗಿದೆ ಇದರ ಮುಖ. ಸ್ನೇಹಿತರೆ, ಗೋದಾವರಿ ತೀರದ ಶ್ರೀ ತ್ರಯಂಬ ತ್ರಯಂಬಕೇಶ್ವರ. ಸ್ನೇಹಿತರೆ, ಇಲ್ಲಿ ಸ್ನೇಹಿತರೆ ನಾವು ಹಿಂದಿನ ವಿಡಿಯೋದಲ್ಲಿ ನೋಡಿದ ಹಾಗೆ ಇಟ್ಟಿಗೆ ಮಹಾದೇವ ದೇವಾಲಯದಲ್ಲಿ ಮಕರ ತೋರಣವನ್ನು ನೋಡಿದ್ವಿ, ಚಿಕ್ಕ ದೊಡ್ಡ ಪ್ರಮಾಣದಲ್ಲಿ. ಇಲ್ಲೊಂದು ಚಿಕ್ಕ ಪ್ರಮಾಣದಲ್ಲಿ ಒಂದು ಮಕರ ತೋರಣವನ್ನು ಮಾಡಿದ್ದಾರೆ. ಸ್ನೇಹಿತರೆ, ಕಾಶಿಯ ವಿಶ್ವನಾಥ ದೇವಾಲಯ. ಸ್ನೇಹಿತರೆ, ಕೇದಾರನಾಥ, ಹಿಮಾಲಯದ ಕೇದಾರನಾಥ ದೇವಸ್ಥಾನ, ಸೌರಾಷ್ಟ್ರದ ಸೋಮನಾಥ ದೇವಸ್ಥಾನ, ಉಜ್ಜಯಿನಿಯ ಮಹಾಕಾಲೇಶ್ವರ ದೇವಸ್ಥಾನ, ಮಾರ್ಕಂಡೇಶ್ವರ ದೇವಸ್ಥಾನ. ಬಲಬದಿಯಲ್ಲಿ ವಿಘ್ನ ನಿವಾರಕ ವಿಘ್ನೇಶ್ವರ ಇದಾನ. ಎದುರುಗಡೆ ಇಲ್ಲಿ ಕೂಡ ಶಿವನಂದಿನ ಪ್ರತಿಷ್ಠಾಪಿಸಲಾಗಿದೆ. ಸ್ನೇಹಿತರೆ, ಹೀಗೆ ಭಾರತದ ಹನ್ನೆರಡು ಜ್ಯೋತಿರ್ಲಿಂಗಗಳನ್ನು ಕೂಡ ಇಲ್ಲಿ ಕುಕನೂರಿನ ಮಹಾಮಾಯಿ ದೇವಾಲಯದ ಹಿಂದ್ಗಡೆ ನೀವು ಬಂದು ನೋಡ್ಬೋದು, ಎಲ್ಲ ದರ್ಶನ ಮಾಡ್ಬೋದು. ಇಲ್ಲಿ ಕೂಡ ಸೂಕ್ಷ್ಮ ಶಿಲ್ಪ ಕಲ ಕೆಲ ಕಲೆಗಳನ್ನ ಕೆತ್ತನೆಗಳನ್ನ ಇಲ್ಲಿ ಕೂಡ ನೀವು ಕಾಣ್ಬೋದು. ಅಲ್ಲದೆ ಇದು ಕೂಡ ಆರನೇ ವಿಕ್ರಮಾದಿತ್ಯನ ಕಾಲಕ್ಕೆ ಆಡಳಿತಕ್ಕೆ ಒಳಪಟ್ಟಿತ್ತು. ಅದರ ಶಾಸನ ಕೂಡ ನೀವು ಇಲ್ಲಿ ಕಾಣ್ಬೋದು. ಮಹಾಮಾಯಿ ದೇವಾಲಯದ ಹಿಂದ್ಗಡೆ ಒಂದು ಪುಷ್ಕರಣಿ ಪುಷ್ಕರಣಿ ಇದೆ. ಇದೇ ದೇವಾಲಯದ ನೀರನ್ನು ತೆಗೆದುಕೊಂಡು ದೇವಿಗೆ ಅಭಿಷೇಕ ಪೂಜೆ ಕೈಂಕರ್ಯಗಳನ್ನ ಮಾಡಲಾಗುತ್ತೆ. ದೇವಸ್ಥಾನದ ಸುತ್ತಲೂ ವಿಶಾಲವಾದ ಪ್ರಾಂಗಣ ಇದೆ, ಸಾಕಷ್ಟು ಸ್ಥಳಾವಕಾಶ ಇದೆ ಇಲ್ಲಿ ನೋಡ್ಬೋದು. ಸ್ನೇಹಿತರೆ, ಇದು ಬಿಂದು ಮಾಧವ. ಬಿಂದು ಮಾಧವ ವಿಷ್ಣುವಿನ ಅವತಾರಗಳಲ್ಲಿ ಇದು ಕೂಡ ಒಂದು. ನಾವು ಈ ಕಾಶಿಯನ್ ದೇವಾಲಯವನ್ನು ಕಾಣ್ತೀವಲ್ಲ, ಅದೇ ದೇವಾಲಯದ ಎತ್ತರದ ಒಂದು ಸಮಕಟ್ಟಿನ ಒಂದು ದೇವಾಲಯ ಇದು ಕೂಡ ಕಾಣ್ಬೋದು. ಬನ್ನಿ, ಇನ್ನು ಒಳಗಡೆ ಬಿಂದು ಮಾಧವನ ದರ್ಶನ ಮಾಡಿಸ್ತೀನಿ. ಇವನೇ ಶ್ರೀ ಬಿಂದು ಮಾಧವ, ವಿಷ್ಣುವಿನ ಅವತಾರಗಳಲ್ಲಿ ಇದು ಕೂಡ ಒಂದು. ಸ್ನೇಹಿತರೆ, ಇದು ಕುಕನೂರಿನ ಮಹಾಮಾಯಿ ದೇವಾಲಯದ ಒಂದು ವಿಡಿಯೋ ಆಗಿತ್ತು. ಇಷ್ಟೊತ್ತು ನನಗೆ ತಿಳಿದಂಥ ಮಾಹಿತಿಯನ್ನು ಸಾಧ್ಯವಾದಷ್ಟು ನಿಮ್ಮೆಲ್ಲರಿಗೂ ಒಂದಿಗೆ ಹಂಚಿಕೊಳ್ಳೋ ಪ್ರಯತ್ನ ಪಟ್ಟಿದ್ದೀನಿ. ಮುಂದಿನ ಮತ್ತೊಂದು ವಿಡಿಯೋದಲ್ಲಿ ಮತ್ತೊಂದು ವಿಶೇಷ ಧಾರ್ಮಿಕ ಕ್ಷೇತ್ರದಲ್ಲಿ ನಿಮ್ಮನ್ನೆಲ್ಲ ಭೇಟಿ ಆಗ್ತೀನಿ. ಅಲ್ಲಿವರೆಗೂ Mister Manju K thirty seven Traveller YouTube channel ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಮತ್ತೊಂದಷ್ಟು ವಿಡಿಯೋಗಳನ್ನು ಮಾಡಲಿಕ್ಕೆ ನನ್ನನ್ನು ಕೂಡ ಪ್ರೋತ್ಸಾಹಿಸಿ. ಎಲ್ರಿಗೂ ನಮಸ್ಕಾರ.